ಎಲ್ಲರಿಗೂ ರಕ್ಷಾಬಂಧನ ಹಬ್ಬದ ಶುಭಾಶಯಗಳು. ರಕ್ಷಾಬಂಧನ ಎಂದಾಕ್ಷಣ ಅಣ್ಣ ತಂಗಿಯ ಪ್ರೀತಿ ನಮ್ಮ ಕಣ್ಣು ಮುಂದೆ ಮೂಡಿ ಬರ್ತದೆ. ಶ್ರೀಕೃಷ್ಣನ ಹೆಸರನ್ನು ನಾವು ಸಾಮಾನ್ಯವಾಗಿ ಕೇಳಿದಾಗ ಆಸ್ತಿಕರು ಶ್ರೀಕೃಷ್ಣ ಎಂದರೆ ಒಬ್ಬ ಪರಮಾತ್ಮ, ಹಾಗೆ ಗೀತೆಯನ್ನು ಜಗತ್ತಿಗೆ ಬೋಧಿಸಿದವ ಅಂತ ನೆನಪಿಸಿಕೊಳ್ತಾರೆ. ಇನ್ನು ಕೆಲವರು ಶ್ರೀಕೃಷ್ಣ ಪರಮಾತ್ಮ ಒಬ್ಬ ಮೋಸಗಾರ, ಹಾಗೆ ಯುದ್ಧಕ್ಕೆ ಪ್ರೋತ್ಸಾಹ ನೀಡಿದವ, ಅಲ್ಲದೆ 16,000 ಸ್ತ್ರೀಯರನ್ನು ವಿವಾಹವಾದವ ಅನ್ನುವಂಥ ಮಾತುಗಳನ್ನು ಅವನ ಬಗ್ಗೆ ತಮ್ಮ ಮನಸ್ಸಿಗೆ ತೋಚಿದಂತೆ ಹೇಳಲಿಕ್ಕೆ ಇಷ್ಟಪಡ್ತಾರೆ. ಆದರೆ ಈ ಎಲ್ಲವಕ್ಕೂ ಮೀರಿ ಆತ ಒಬ್ಬ ಶ್ರೇಷ್ಠನಾದಂಥ ಅಣ್ಣ ಎನ್ನುವುದನ್ನು ನಾವು ಇವತ್ತಿನ ಕಥೆಯಿಂದ ತಿಳಿದುಕೊಳ್ಳೋಣ. ದ್ವಾಪರ ಯುಗದಲ್ಲಿ ಶಿಶುಪಾಲ ಜನಿಸಿದಾಗಲೇ ಆತನ ಸಂಹಾರ ಶ್ರೀಕೃಷ್ಣನಿಂದ ಆಗುವಂಥದ್ದು ಎನ್ನುವಂಥ ವಿಷಯ ಎಲ್ಲರಿಗೂ ಗೊತ್ತಿರ್ತದೆ. ಹಾಗಾಗಿ ಶಿಶುಪಾಲನ ತಾಯಿ ಶ್ರೀಕೃಷ್ಣನಲ್ಲಿ ಬಂದು ತನ್ನ ಮಗನ ಪ್ರಾಣಭಿಕ್ಷೆಯನ್ನು ಕೇಳ್ತಾಳೆ. ಶ್ರೀಕೃಷ್ಣ, ನಿನ್ನ ಮಗನ 100 ತಪ್ಪುಗಳನ್ನು ಕ್ಷಮಿಸ್ತೇನೆ, 101ನೇ ತಪ್ಪು ಮಾಡಿದಾಗ ಆತನನ್ನು ಸಂಹಾರ ಮಾಡ್ತೇನೆ ಎನ್ನುವಂಥ ಉತ್ತರವನ್ನು ಶಿಶುಪಾಲನ ತಾಯಿಗೆ ನೀಡ್ತಾನೆ. ದುಷ್ಟನಾದಂಥ ಶಿಶುಪಾಲ 100 ತಪ್ಪುಗಳನ್ನು ಮಾಡಿ 101ನೇ ತಪ್ಪನ್ನು ಮಾಡಿದಾಗ ಶ್ರೀಕೃಷ್ಣ ತನ್ನ ಸುದರ್ಶನ ಚಕ್ರದಿಂದ ಆತನನ್ನು ಸಂಹಾರ ಮಾಡ್ತಾನೆ. ಆ ಸಂದರ್ಭದಲ್ಲಿ ಶ್ರೀಕೃಷ್ಣನ ಕೈಯಿಂದ ರಕ್ತ ಸುರಿಯಲಿಕ್ಕೆ ಪ್ರಾರಂಭವಾಗ್ತದೆ. ಅದನ್ನು ನೋಡಿದಂಥ ದ್ರೌಪದಿಗೆ ದಿಕ್ಕು ತೋಚದಂತಾಗಿ ತನ್ನ ಸೀರೆಯ ಸೆರಗಿನ ತುದಿಯನ್ನು ಹರಿದು ಆತನ ಕೈಗೆ ಕಟ್ತಾಳೆ. ಬಹುಶಃ ಇದಕ್ಕೇ ಇರಬೇಕು ಈ ರಕ್ಷಾಬಂಧನದಂದು ಸಹೋದರಿಯರು ಒಂದು ದಾರವನ್ನು ತಮ್ಮ ಸಹೋದರರ ಕೈಗೆ ಕಟ್ಟುವುದರ ಮೂಲಕ ಆಚರಣೆಯನ್ನು ಮಾಡುವುದು. ಹೀಗೆ ಅವಳು ಆ ಕ್ಷಣದಲ್ಲಿ ತನ್ನ ಸೀರೆಯ ಸೆರಗಿನ ತುದಿಯನ್ನು ಹರಿದು ಕೃಷ್ಣನ ಕೈಗೆ ಕಟ್ಟಿದ್ದರಿಂದಲೋ ಏನೋ ಗೊತ್ತಿಲ್ಲ, ಪರಮಾತ್ಮ ಅವಳ ಜೀವನದಲ್ಲಿ ಆ ಸೀರೆಯ ಚೂರಿನಲ್ಲಿ ಇರುವಂಥ ಎಳೆಗಳ ಎಷ್ಟೋ ಪಟ್ಟು ಹೆಚ್ಚಿನ ಪ್ರಮಾಣದಲ್ಲಿ ಆತ ಮರುಪಾವತಿಯನ್ನು ಅವಳಿಗೆ ಮಾಡಿದ್ದಾನೆ. ಅದನ್ನೆಲ್ಲ ತಿಳಿಸುವಂಥ ಒಂದೆರಡು ಸಂದರ್ಭಗಳನ್ನು ನಾವು ತಿಳಿದುಕೊಂಡು ಕೃಷ್ಣ ಯಾವ ರೀತಿಯಲ್ಲಿ ಅಣ್ಣನ ಪಾತ್ರವನ್ನು ದ್ರೌಪದಿಯ ಜೀವನದಲ್ಲಿ ವಹಿಸ್ತಾನೆ ಎನ್ನುವುದನ್ನು ತಿಳಿದುಕೊಳ್ಳೋಣ. ದ್ರೌಪದಿಯ ವಸ್ತ್ರಾಪಹರಣ ತುಂಬಿದ ಸಭೆಯಲ್ಲಿ ನಡೀತಾ ಇದ್ದಿದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಹಾಗೆ ತುಂಬಿದ ಸಭೆಯಲ್ಲಿ ವಯೋವೃದ್ಧರು, ಜ್ಞಾನವೃದ್ಧರು ಇರುವಂಥದ್ದು. ಆ ಸಭೆಯಲ್ಲಿ ತನ್ನ ವಸ್ತ್ರಾಪಹರಣ ನಡೆಯುವಂಥದ್ದನ್ನು ತಪ್ಪಿಸುವಂತೆ ದ್ರೌಪದಿ ಅವರೆಲ್ಲರಲ್ಲಿ ಅಂಗಲಾಚಿ ಬೇಡಿಕೊಳ್ತಾಳೆ. ಹಾಗೆ 5 ಮಂದಿ ಗಂಡಂದಿರಲ್ಲಿ ಕೂಡ ಅವಳು ತನ್ನನ್ನು ಕಾಪಾಡುವಂತೆ ಕೇಳಿಕೊಳ್ತಾಳೆ. ಆದರೆ ಪರಿಸ್ಥಿತಿಯ ಕೈಗೊಂಬೆಗಳಾದಂಥ ಅವರು ಯಾರೂ ದ್ರೌಪದಿಯನ್ನು ಕಾಪಾಡೋದಿಲ್ಲ. ಆಗ ಅವಳಿಗೆ ನೆನಪಿಗೆ ಬಂದಿದ್ದು ತನ್ನ ಅಣ್ಣ ಶ್ರೀಕೃಷ್ಣ. ಹಾಗಾಗಿ ಅವಳು ಶ್ರೀಕೃಷ್ಣನಲ್ಲಿ ಶರಣಾಗತ ಭಾವದಿಂದ ತನ್ನ ಮಾನವನ್ನು ಕಾಯುವಂತೆ ಬೇಡಿಕೊಳ್ತಾಳೆ. ಆಗ ಶ್ರೀಕೃಷ್ಣ ಪರಮಾತ್ಮ ತನ್ನ ತಂಗಿಯ ಮಾನವನ್ನು ಕಾಯುವುದಕ್ಕೋಸ್ಕರವಾಗಿ ಸೀರೆಯನ್ನು ಅಕ್ಷಯವಾಗಿ ನೀಡ್ತಾನೆ. ಶ್ರೀಕೃಷ್ಣನಿಂದ ಸೀರೆಗಳು ಅಕ್ಷಯವಾಗಿ ನೀಡಲ್ಪಟ್ಟಿದ್ದರಿಂದ ದುಶ್ಯಾಸನನಿಗೆ ಆ ಸೀರೆಗಳನ್ನು ಸೆಳೆಯಲಿಕ್ಕೆ ಸಾಧ್ಯವಾಗದೆ ಸೋತು ಹೋಗ್ತಾನೆ. ಹೀಗೆ ಅಂತಹ ತುಂಬಿದ ಸಭೆಯಲ್ಲಿ ತನ್ನ ತಂಗಿಯನ್ನು ಹಾಗೂ ತಂಗಿಯ ಮಾನವನ್ನು ಕಾಯ್ದಂಥ ಅಣ್ಣ ಶ್ರೀಕೃಷ್ಣನನ್ನು ನಾವಿಲ್ಲಿ ನೆನಪಿಸಿಕೊಳ್ಳೇಬೇಕು. ಹಾಗೆ ಪಾಂಡವರು ವನವಾಸದಲ್ಲಿರುವ ಸಂದರ್ಭದಲ್ಲಿ ಕೂಡ ಕೃಷ್ಣ ತನ್ನ ತಂಗಿಯ ಕಷ್ಟವನ್ನು ಪರಿಹಾರ ಮಾಡಿರುವುದನ್ನು ಇಲ್ಲಿ ನಾವು ನೆನಪಿಸಿಕೊಳ್ಬೋದು. ಅವರನ್ನು, ಅಂದರೆ ಪಾಂಡವರನ್ನು ಅಡವಿಗೆ ಕಳಿಸಿದರೂ ಕೂಡ ದುರ್ಯೋಧನನಿಗೆ ಅವರ ಮೇಲಿನ ಸಿಟ್ಟು ಕಡಿಮೆ ಆಗಲಿಲ್ಲ. ಅವರನ್ನು ಅವಮಾನಿಸುವ ಸಲುವಾಗಿ ದೂರ್ವಾಸರನ್ನು ವನವಾಸದಲ್ಲಿರತಕ್ಕಂಥ ಪಾಂಡವರಲ್ಲಿಗೆ ಕಳಿಸ್ತಾನೆ. ದೂರ್ವಾಸರು ಅನೇಕ ಶಿಷ್ಯರನ್ನು ಕೂಡಿಕೊಂಡು ಪಾಂಡವರಿದ್ದರಲ್ಲಿಗೆ ಬರ್ತಾರೆ. ತಮಗೆ ಹಸಿವೆ ಆಗಿರೋದ್ರಿಂದ ತನಗೂ ತನ್ನ ಶಿಷ್ಯರಿಗೂ ಊಟ ಬಡಿಸುವಂತೆ ದ್ರೌಪದಿ ಹಾಗೂ ಪಾಂಡವರಲ್ಲಿ ಕೇಳಿಕೊಳ್ತಾರೆ. ತಾವು ಸ್ನಾನ ಮಾಡಿ ಬರುವಷ್ಟರಲ್ಲಿ ಅಡಿಗೆ ಸಿದ್ಧವಾಗಿರಬೇಕು ಎನ್ನುವಂಥ ಮಾತನ್ನು ಹೇಳಿ ನದಿ ತೀರಕ್ಕೆ ಸ್ನಾನಕ್ಕೆ ತೆರಳುತ್ತಾರೆ. ಆದರೆ ಅಷ್ಟೆಲ್ಲ ಜನರಿಗೆ ಅಡಿಗೆ ಮಾಡುವಂಥ ಯಾವ ಸಾಮಗ್ರಿಗಳು ಇವರಲ್ಲಿ ಲಭ್ಯವಿರೋದಿಲ್ಲ. ಹಾಗಾಗಿ ಇನ್ನು ದೂರ್ವಾಸರ ಕೋಪಕ್ಕೆ ತುತ್ತಾಗಲೇಬೇಕು, ಅವರು ನೀಡುವ ಶಾಪವನ್ನು ನಾವು ಸ್ವೀಕರಿಸಲಿಕ್ಕೆ ಸಿದ್ಧರಾಗಬೇಕು ಎನ್ನುವಂಥ ಮಾನಸಿಕತೆ ಅವರಲ್ಲಿ ಸ್ವಲ್ಪ ಭಯವನ್ನು ಉಂಟು ಮಾಡ್ತದೆ. ಈಗಾಗಲೇ ಅನೇಕ ಕಷ್ಟಗಳನ್ನು ಅನುಭವಿಸಿದಂಥ ಅವರು ದಿಕ್ಕು ತೋಚದಂತಾದಾಗ ದ್ರೌಪದಿಗೆ ನೆನಪಾಗೋದು ತನ್ನ ಅಣ್ಣ ಶ್ರೀಕೃಷ್ಣ. ತನ್ನ ಅಣ್ಣನಲ್ಲಿ ಅವಳು ಬೇಡಿಕೊಂಡಾಗ ಶ್ರೀಕೃಷ್ಣ ಪರಮಾತ್ಮ ತಾನು ಅಲ್ಲಿಗೆ ಬಂದು ತನಗೂ ಹಸಿವೆ ಆಗಿದೆ, ಊಟ ಬಡಿಸು ಎನ್ನುವಂತೆ ನಾಟಕವನ್ನು ಮಾಡ್ತಾನೆ. ಆಗ ಅವಳು ಈಗಾಗಲೇ ನಮ್ಮ ಊಟವಾಗಿದೆ, ಈಗ ಮತ್ತೆ ತಾನು ಅಡಿಗೆಯನ್ನು ಸಿದ್ಧಪಡಿಸಲಿಕ್ಕೆ ಸಾಧ್ಯವಿಲ್ಲ ಎನ್ನುವಂಥ ಮಾತನ್ನು ಹೇಳ್ತಾಳೆ. ಆದರೆ ನೀನು ತೊಳೆದಿಟ್ಟಿರತಕ್ಕಂಥ ಪಾತ್ರೆಯನ್ನು ತೆಗೆದುಕೊಂಡು ಬಾ ಅಂತ ತಂಗಿಗೆ ಹೇಳ್ತಾನೆ. ತಂದಾಗ ಅದರ ಅಂಚಿನಲ್ಲಿ ಇದ್ದಂಥ ಒಂದು ಅಗುಳನ್ನು ತಿಂದು ಹೊಟ್ಟೆ ತುಂಬಿ ತೇಗ್ತಾನೆ. ಅದೇ ಸಂದರ್ಭದಲ್ಲಿ ನದಿಗೆ ಸ್ನಾನಕ್ಕೆ ತೆರಳಿದಂಥ ದೂರ್ವಾಸರು ಹಾಗೂ ಅವರ ಶಿಷ್ಯರ ಹೊಟ್ಟೆ ಕೂಡ ತುಂಬಿದಂತೆ ಅವರಿಗೆ ಅನುಭವವಾಗ್ತದೆ. ಹಾಗಾಗಿ ಅವರು ಪಾಂಡವರಲ್ಲಿಗೆ ಬಂದು ಊಟ ಬಡಿಸುವಂತೆ ಕೇಳಿಕೊಳ್ಳದೆ ತಮ್ಮ ವಾಸಕ್ಕೆ ತಾವು ತೆರಳುತ್ತಾರೆ. ಹೀಗೆ ಇಲ್ಲಿ ಕೂಡ ತನ್ನ ತಂಗಿಯ ರಕ್ಷಣೆಯನ್ನು ಅಣ್ಣ ಶ್ರೀಕೃಷ್ಣನೇ ಮಾಡಿದ್ದು. ಇನ್ನು ಮತ್ತೊಂದು ಸಂದರ್ಭದಲ್ಲಿ ಕೂಡ ಶ್ರೀಕೃಷ್ಣ ಅಣ್ಣನಾಗಿ ತಂಗಿಯನ್ನು ಹಾಗೂ ತಂಗಿಯ ಗಂಡಂದಿರನ್ನು ಉಳಿಸಿದಂತಹ ಉದಾಹರಣೆ ಇದೆ. ಕುರುಕ್ಷೇತ್ರ ಯುದ್ಧದಲ್ಲಿ ಭೀಷ್ಮರು ಒಂದು ಪ್ರತಿಜ್ಞೆಯನ್ನು ಮಾಡ್ತಾರೆ, ನಾಳೆ ಬೆಳಿಗ್ಗೆ ತಾನು ಪಾಂಡವರನ್ನು ಸಂಹಾರ ಮಾಡ್ತೇನೆ ಅಂತ. ಸಹಜವಾಗಿಯೇ ಧರ್ಮದ ಪರ, ಧರ್ಮವನ್ನು ರಕ್ಷಣೆ ಮಾಡುವುದಕ್ಕೋಸ್ಕರವಾಗಿ ಪಾಂಡವರನ್ನು ರಕ್ಷಣೆ ಮಾಡುವಂಥ ಹೊಣೆ ಶ್ರೀಕೃಷ್ಣನದು. ಭೀಷ್ಮರು ಪ್ರತಿಜ್ಞೆಯಂತೆ ಪಾಂಡವರನ್ನು ಸಂಹಾರ ಮಾಡುವುದರಲ್ಲಿ ಸಂಶಯವಿಲ್ಲ. ಹಾಗಾದರೆ ಏನಾದರೊಂದು ಉಪಾಯ ಮಾಡಬೇಕು ಅಂತ ಹೇಳಿ ಶ್ರೀಕೃಷ್ಣ ತನ್ನ ತಂಗಿ ದ್ರೌಪದಿಯನ್ನು ಕರೆದುಕೊಂಡು ಭೀಷ್ಮರಿದ್ದಲ್ಲಿಗೆ ಬರ್ತಾನೆ.
ಅವಳಿಗೆ ಭೀಷ್ಮರಿಗೆ ನಮಸ್ಕಾರ ಮಾಡುವಂತೆ ಸೂಚಿಸ್ತಾನೆ. ಭೀಷ್ಮರಿಗೆ ದ್ರೌಪದಿ ನಮಸ್ಕಾರ ಮಾಡ್ತಾಳೆ. ವಾಡಿಕೆಯಂತೆ ಭೀಷ್ಮರು ಸೌಭಾಗ್ಯವತಿ ಭವ ಎನ್ನುವಂಥ ಆಶೀರ್ವಾದವನ್ನು ಮಾಡಿಬಿಡ್ತಾರೆ. ನಂತರ ಅವರಿಗೆ ತಾನು ಮಾಡಿದ ಆಶೀರ್ವಾದದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಬರ್ತದೆ. ಯಾಕೆಂದರೆ ಬೆಳಿಗ್ಗೆ ಎದ್ದು ತಾನು ಪಾಂಡವರನ್ನು ಸಂಹಾರ ಮಾಡಬೇಕಾಗಿದೆ. ಈಗ ನಾನು ಇವಳಿಗೆ ಸೌಭಾಗ್ಯವತಿ ಭವ ಎನ್ನುವಂಥ ಆಶೀರ್ವಾದವನ್ನು ಮಾಡಿದ್ದೇನೆ ಅನ್ನುವಂಥ ವಿಷಯ ಅವರಿಗೆ ಗೋಚರವಾಗ್ತದೆ. ಆಗ ಅವರು ದ್ರೌಪದಿಯಲ್ಲಿ ಕೇಳ್ತಾರೆ, ಈ ಸಂದರ್ಭದಲ್ಲಿ ನೀನು ಯಾಕೆ ಇಲ್ಲಿ ಬಂದೆ ಎನ್ನುವಂಥ ಪ್ರಶ್ನೆ ಮಾಡ್ತಾರೆ. ಆಗ ದ್ರೌಪದಿ ನಗ್ತಾ ಹೇಳ್ತಾಳೆ, ನನ್ನ ಅಣ್ಣ ನನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದಿದ್ದು ಅಂತ ಹೇಳುವುದರ ಮೂಲಕ ಎಷ್ಟೇ ಕಷ್ಟವಾದ ಸಂದರ್ಭವೇ ಇರಲಿ, ಒಬ್ಬ ಅಣ್ಣ ಅಥವಾ ತಮ್ಮ ಇದ್ದರೆ ಅದು ಕಷ್ಟವೇ ಅಲ್ಲ. ಆ ಕಷ್ಟವನ್ನು ಲೀಲಾಜಾಲವಾಗಿ ಅಣ್ಣ ತಮ್ಮಂದಿರು ಪರಿಹಾರ ಮಾಡಿಕೊಡ್ತಾರೆ ಅನ್ನೋದನ್ನು ಇಲ್ಲಿ ಶ್ರೀಕೃಷ್ಣ ಪರಮಾತ್ಮ ನಿರೂಪಿಸಿದ್ದಾನೆ. ಹಾಗೆಯೇ ಒಂದು ನೂಲಿನ ಕೆಲಸವು ಎಷ್ಟು ಪ್ರಾಮುಖ್ಯವಾಗಿದ್ದು ಎನ್ನುವುದನ್ನು ಇಲ್ಲಿ ನಾವು ನೆನಪಿಸಿಕೊಳ್ಳಬಹುದು. ಅಂದು ಒಂದು ಸೀರೆಯ ಚೂರನ್ನು ಕಟ್ಟಿದಂಥ ದ್ರೌಪದಿಗೆ ಅದರ ಎಳೆ ಎಳೆಯನ್ನು ಮರುಪಾವತಿ ಮಾಡಿದಂಥ ಸಂದರ್ಭ ನಮಗೆ ಈ ನಾಲ್ಕಾರು ಸಂದರ್ಭಗಳನ್ನು ಕೇಳಿದಾಗ ತಿಳಿದು ಗೊತ್ತಾಗ್ತದೆ ನಮಗೆ. ಹಾಗಾಗಿ ನಾವೆಲ್ಲರೂ ಶ್ರೀಕೃಷ್ಣನಂಥ ಅಣ್ಣ ನಮಗೆ ದೊರೆಯಲಿ ಅನ್ನುವಂಥ ಪ್ರಾರ್ಥನೆಯನ್ನು ನಾವು ಮಾಡೋಣ. ಇನ್ನು ಒಡ ಹುಟ್ಟಿದವರಿದ್ದರೆ ರಕ್ಷಾಬಂಧನ ಕಾರ್ಯಕ್ರಮ ಅಲ್ಲಿ ಸಹೋದರ ಸಹೋದರಿಯರ ನಡುವೆ ಆಚರಿಸಲ್ಪಡ್ತದೆ. ಒಡ ಹುಟ್ಟಿದವರು ಇಲ್ಲದೆ ಹೋದಲ್ಲಿ ಶ್ರೀಕೃಷ್ಣ ಪರಮಾತ್ಮನ ಗುಣಗಳನ್ನು, ಆತನ ತಂಗಿಯ ಮೇಲಿನ ಪ್ರೀತಿಯನ್ನು ನಮಗೆ ಸಿಕ್ಕ ಸಹೋದರರಲ್ಲಿಯೇ ಕಲ್ಪಿಸಿಕೊಂಡು ಅವರಿಗೆ ರಕ್ಷಾಬಂಧನ ಕಾರ್ಯಕ್ರಮವನ್ನು ನಾವು ಮಾಡೋಣ. ಅಲ್ಲದೆ ಜಗತ್ತಿನಲ್ಲಿ ಸ್ತ್ರೀಯರನ್ನು ಗೌರವಿಸುವಂತಹ, ಸ್ತ್ರೀಯರಿಗೆ ರಕ್ಷಣೆಯನ್ನು ಒದಗಿಸುವಂತಹ ಅನೇಕ ಪುರುಷ ಸಂಕುಲಗಳು ಜಾಸ್ತಿಯಾಗಲಿ ಎನ್ನುವಂಥ ಪ್ರಾರ್ಥನೆಯನ್ನು ಭಗವಂತನಲ್ಲಿ ಮಾಡ್ತಾ, ಆ ಶ್ರೀಕೃಷ್ಣ ಪರಮಾತ್ಮನಂಥ ಅಣ್ಣ ಪ್ರತಿಯೊಬ್ಬ ಸಹೋದರಿಗೂ ಸಿಗುವಂತಾಗಲಿ ಎನ್ನುವಂಥ ಪ್ರಾರ್ಥನೆಯನ್ನು ಕೂಡ ಮಾಡ್ತಾ ನಾನು ಇವತ್ತು ನನ್ನ ಇವತ್ತಿನ ವಿಡಿಯೋಕ್ಕೆ ಮಂಗಳವನ್ನು ಹಾಡ್ತಾ ಇದ್ದೇನೆ. ಜೈ ಶ್ರೀರಾಮ್.